ಪೂಜ್ಯ ಗುರುದೇವ್, ಮದುವೆಯಾಗಲು ಅಷ್ಟೊಂದು ವಿಧಿವಿಧಾನಗಳು ಏಕೆ?
ಏನು ಬೇಕಿಲ್ಲ, ಒಂದು ಮಾಲೆ ಬದಲಾಯಿಸ್ಕೊಳ್ಳಿ, 7 ಹೆಜ್ಜೆ ಇಡೀ ಒಂದು ಸಂಕಲ್ಪ ತಗೊಂಡು ಇಷ್ಟು ಮಾಡಿದ್ರು ಸಾಕು. ಅದೆಲ್ಲ ಇದೆ, ಎಲ್ಲ ಜನ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಕೂಡಿಸಿ ಒಂದಷ್ಟು, ಮತ್ತೇನು ಏನಿಲ್ದಿದ್ರೆ ಬರೀ ಊಟ ಮಾಡೋದಷ್ಟೇ ಆಗತ್ತಲ್ಲ, ಅದಕ್ಕೋಸ್ಕರ ಒಂದಷ್ಟು ವಿಧಿವಿಧಾನ ಇಟ್ಟಿದ್ದಾರೆ. ಒಂದು ಪೂಜೆ ಮಾಡ್ರಿ, ಎಲ್ಲ ಪಂಚಭೂತಗಳಿಗೂ ಸಾಕ್ಷಿಯಾಗಿ ಇಟ್ಕೊಂಡು ಮತ್ತೆ ಭಗವಂತನಿಗೆ ಪ್ರಾರ್ಥನೆ ಮಾಡಿ ಒಂದು ಶುಭ ಕಾರ್ಯ ಮಾಡಿ ಅಂತ ಹೇಳೋದು ಅಷ್ಟೇ. ನಮ್ಮಲ್ಲಿ ನೋಡಿ, ನಮ್ಮ ಪಂಡಿತರು ಪುರೋಹಿತರು ಏನು ಒಂದು 10 ನಿಮಿಷದಲ್ಲೂ ಮಾಡಿ ಮುಗಿಸ್ತಾರೆ, ಅದು 4 ಗಂಟೆ ಬೇಕಿದ್ರೂ ಮಾಡ್ತಾರೆ. ಪಂಚೋಪಚಾರ ಅಂತ ಹೇಳ್ತಾರೆ, 5 ನಿಮಿಷ ಕೂಡ ಆಗೋದಿಲ್ಲ ಆ ಪೂಜೆ ಮಾಡಲಿಕ್ಕೆ. ಏನು ಪೃಥ್ವ್ಯಾತ್ಮನೇ ನಮಃ ಗಂಧಂ ಕಲ್ಪಯಾಮ್, ಕಲ್ಪನೆ ಮಾಡ್ತೀನಿ, ನೀನು ಈ ಪೃಥ್ವಿಗೆ ಆತ್ಮನಾಗಿದೀಯಾ, ಅದರಿಂದ ನಿನಗೆ ಗಂಧವನ್ನು ಸಮರ್ಪಣೆ ಮಾಡ್ತೇವೆ. ಆಕಾಶಾತ್ಮನೇ ನಮಃ, ಆಕಾಶಕ್ಕೆ ಆತ್ಮನಾಗಿರ್ತಕ್ಕಂಥ ನಿನಗೆ ಪುಷ್ಪವನ್ನು ಸಮರ್ಪಣೆ ಮಾಡ್ತೀನಿ. ಅಗ್ನ್ಯಾತ್ಮನೇ ನಮಃ ತೇಜೋಮಯಾತ್ಮನೇ ನಮಃ ದೀಪಂ, ನೀನು ಎಲ್ಲ ತೇಜಸ್ಸಿನಲ್ಲಿ ಇರ್ತಕ್ಕಂಥದ್ರಿಂದ ನಿನಗೆ ದೀಪವನ್ನು ಕಲ್ಪಿಸ್ಕೊತೀನಿ. ವಾಯುಆತ್ಮನೇ ನಮಃ ಧೂಪಂ, ವಾಯುವಿಗೆ ನೀನು ಆತ್ಮನಾಗಿದೀಯ, ಆ ವಾಯುವಿನ ಆತ್ಮನಾಗಿರೋದ್ರಿಂದ ನಿನಗೆ ಧೂಪವನ್ನು ನಾನು ಕಲ್ಪನೆ ಮಾಡ್ತೀನಿ. ಅಮೃತಾತ್ಮನೇ ನಮಃ ನೈವೇದ್ಯಂ ಕಲ್ಪನೆ, ನೀನು ಅಮೃತ ತತ್ವದ ಆತ್ಮನಾಗಿದೀಯ, ನಿನಗೆ ನೈವೇದ್ಯವನ್ನು ಮಾಡ್ತೀನಿ ನಾನು. ಪಂಚೋಪಚಾರ 5 ನಿಮಿಷದಲ್ಲಿ ಮುಗ್ದೋಗ, ಒಂದು 5 ನಿಮಿಷವೂ ಬೇಕಾಗಲ್ಲ. ಸರ್ವಾತ್ಮನೇ ನಮಃ, ಎಲ್ಲದರಲ್ಲೂ ನೀನು ತುಂಬಿರೋದ್ರಿಂದ ನಿನಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಾನು ಮುಗಿಸ್ತೀನಿ. ಎಷ್ಟೊತ್ತಾಗತ್ತಪ್ಪ ಇದು? ಆತ್ಮನೇ ನಮಃ ದೀಪಂ ಕಲ್ಪಯಾಮಿ, ಅಹಂ ಅಮೃತಾತ್ಮನೇ ನಮಃ ನೈವೇದ್ಯಂ ಕಲ್ಪಯಾಮಿ, ಸರ್ವಾತ್ಮನೇ ನಮಃ, ಎಲ್ಲರಲ್ಲೂ ಆತ್ಮನಾಗಿದ್ದರಿಂದ ನಿನಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತೀನಿ ಅಂತೇಳಿ ಪಂಚೋಪಚಾರ ಪೂಜೆ ಮಾಡಿ ಮುಗಿಸ್ತಾರೆ. ಎಲ್ಲ ಷೋಡಶೋಪಚಾರ ಮಾಡೋದು, ಅದು ಒಂದೊಂದಕ್ಕೂ ಎರಡೆರಡು ಮಂತ್ರ, ಮೂರು ಮೂರು ಮಂತ್ರ. ಆ ಮಂತ್ರಕ್ಕೂ ಆ ಷೋಡಶ ಪೂಜೆಗೂ ಸಂಬಂಧನೇ ಇಲ್ಲ. ಆದರೆ ವೇದ ಮಂತ್ರ ಹೇಳ್ಬೇಕು ಅಂತ ಹೇಳೋದಷ್ಟೇ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಅಂತನ್ಬಿಟ್ಟು ಶುರು ಮಾಡಿಬಿಡೋದು. ಆ ಮಂತ್ರಕ್ಕೆ ಅದು ಮಂತ್ರದ ಜೊತೆ ಈ ಮಾಡ್ತಕ್ಕಂಥ ಕ್ರಿಯೆಗೆ ಸಂಬಂಧನೇ ಇಲ್ಲ. ನಾಭ್ಯಾಸೀದಂತರಿಕ್ಷಂ ಶೀರ್ಷ್ಣೋ ದ್ಯೌ ಸಮವರ್ತತ ಪಭ್ಯಾಂ ಭೂಮಿ ದಿಶಶ್ರೋತ್ರ ತಥಾ ಲೋಕಾನ ಕಲ್ಪಯನ್. ಈ ವಿರಾಟ ಪುರುಷನಿಗೇನು ಅಂತರಿಕ್ಷವೇ ಇವನಿಗೆ ನಾಭಿ. ಶೀರ್ಷ್ಣೋ ದ್ಯೌ ಸಮವರ್ತತ, ಈ ವಿರಾಟ ಪುರುಷ ವಿರಾಟ ಬ್ರಹ್ಮನ ಶಿರಸ್ಸೇನಿದೆ ಅದು ಅನಂತ ಬ್ರಹ್ಮಾಂಡ, ಮಿಲ್ಕಿ ವೇ ಅಂತ ಏನು ಹೇಳ್ತೀವಿ ನಾವು ಆಂಗ್ಲದಲ್ಲಿ, ಆ ಮಿಲ್ಕಿ ವೇ ಅನಂತ ಕೋಟಿ ಬ್ರಹ್ಮಾಂಡ ಇದೆಯಲ್ಲ, ಇದೇ ನಿನ್ನ ಶಿರಸ್ಸು. ಅಂಥ ಶಿರಸ್ಸು ಎಲ್ಲಿದೆ? ಕಾಣಿಸೋದೇ ಇಲ್ಲ ನಮ್ಗೆ, ಬರೀ ನಾಭಿ ಮಾತ್ರ ಕಾಣಿಸ್ತದೆ, ನಾಭಿನೂ ಕಾಣಿಸೋದಿಲ್ಲ.
ಅಂದರೆ ಕಲ್ಪನೆಗೆ ಅತೀತವಾಗಿರ್ತಕ್ಕಂಥ ವಿಶಾಲವಾದ ವಿರಾಟ್ ಚೈತನ್ಯ ಶಕ್ತಿಯನ್ನು ಹೇಳ್ತಕ್ಕಂಥದ್ದು. ಅದಕ್ಕೂ ನೈವೇದ್ಯಕ್ಕೂ ಏನು ಸಂಬಂಧ? ಆ ನೈವೇದ್ಯ ಹಣ್ಣಿಟ್ಟು ನಾಭ್ಯ ಆಸೀದಂತ, ನಾಭಿ ಅಂತ ಅಂದ ತಕ್ಷಣ ಹೊಟ್ಟೆ ಅಂತ ಅನ್ಕೊಂಡ್ಬಿಡ್ತೀವಿ. ಮಂತ್ರ ಹೇಳೋದು ಒಳ್ಳೇದು, ಅದರ ಪ್ರಭಾವ ಅದನ್ನು ಕೇಳಬೇಕು. ಆದರೆ ಅದಕ್ಕೂ ಈ ಕ್ರಿಯೆಗೂ ಏನು ಸಂಬಂಧವೇ ಇಲ್ಲ. ಆದರೂ ನಾವು ನಮ್ಮ ಅದರ ಒಂದು ಪದ್ಧತಿ ಮಾಡ್ಕೊಂಬಂದಿದ್ದಾರೆ, ದಿನ ವೇದ ಮಂತ್ರ ಒಂದಷ್ಟಾದರೂ ಕೇಳಲಿ ಜನ ಹೇಳಲಿ ಅಂತ. ಷೋಡಶೋಪಚಾರ ಅಂತ 16 ಉಪಚಾರ ಮಾಡೋದು. ಅದೇನು, ಯಾರಾದರೂ ಬಂದರೆ 16 ಉಪಚಾರ ಮಾಡಬೇಕು. ನಮ್ಮಲ್ಲಿ karnataka ದಲ್ಲಿ ಯಾರಾದರೂ ಸರಿಯಾಗಿ ವ್ಯವಹಾರ ಮಾಡಿದ್ರೆ ಹೇಳ್ತೀನಿ, ಚೆನ್ನಾಗಿ ಉಪಚಾರ ಮಾಡಿಸ್ಕೊಂಬಂದೆ ಅಂತ. ಯಾರಾದರೂ ನಿನಗೆ ಬೈದು ಗೀದು ಮಾಡಿದ್ರೆ ಉಪಚಾರ ಮಾಡಿದ್ರಲ್ಲ ಹೋಗಿದ್ದಿಲ್ಲ ಅಂತ.
ಪ್ರೀತಿಯ ಗುರುದೇವ್, ನಾವು ಚಿಕ್ಕವರಾಗಿದ್ದಾಗ ನಮ್ಮ ಹಿರಿಯರು ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ರು. ಏನಂದ್ರೆ, ನಿಮ್ಮ ಕೆಲಸವನ್ನು ನೀವೇ ಆದಷ್ಟು ಮಾಡಿಕೊಳ್ಳಬೇಕು, ಯಾರ ಮೇಲೆ ನೀವು ಅವಲಂಬಿಸಬಾರದು ಅಂತ. ನಾನೆಷ್ಟೇ ನನ್ನ ಕೆಲಸವನ್ನು ಸ್ವಾವಲಂಬಿಯಾಗಿ ಮಾಡಬೇಕೆಂದುಕೊಂಡರೂ ಒಂದಲ್ಲ ಒಂದು ವಿಷಯಕ್ಕೆ ನಾವು ಇನ್ನೊಬ್ಬರ ಸಹಾಯ ಪಡೆಯಲೇಬೇಕು. ದಯವಿಟ್ಟು ನಾವು ನಮ್ಮ ಜೀವನದಲ್ಲಿ ಎಷ್ಟು ಪ್ರತಿಶತ ಅವಲಂಬಿ ಮತ್ತು ಎಷ್ಟು ಪ್ರತಿಶತ ಸ್ವಾವಲಂಬಿಗಳಾಗಿರಬೇಕು ಅನ್ನೋದು ತಿಳಿಸಿ.
ಭೌತಿಕ ರೂಪದಲ್ಲಿ ನಾವು ಸ್ವಾವಲಂಬಿಗಳಾಗ್ತೀವಿ ಅನ್ನೋದು ಅಸಾಧ್ಯವಾದದ್ದು. ಯಾಕೆ? ನಮ್ಮ ಜೀವನ, ಭೌತಿಕವಾದ ಜೀವನದಲ್ಲಿ ನಮಗೆ ಎಲ್ಲರ ಸಹಾಯವೂ ಬೇಕಾಗ್ತದೆ. ಎಷ್ಟೋ ಜನರ ಮೇಲೆ ನಮ್ಮ ಜೀವನ ನಿರ್ಧಾರವಾಗಿರ್ತದೆ, ಅವಲಂಬಿಸ್ಕೊಂಡಿರ್ತದೆ. ಹೇಗೆ ಹಾಲು ಬೇಕೆಂದರೆ ಹಾಲು ನೋಡಿ ಬರಬೇಕು, ನಾನೇ ಹಸುನ ಬೆಳೆಸ್ತೀನಿ ಅಂತ ಹೋಗೋಕ್ಕಾಗೋ ಸಾಧ್ಯ ಆಗೋದಿಲ್ಲ ಅಲ್ವಾ? ಹಾಗೆ ಸ್ವತಃ ನೀವೇ ಬೆಳೆಯನ್ನು ಬೆಳೆಸ್ತೀನಿ, ನನ್ನ ಬೆಳೆಯಿಂದನೇ ನಾನು ಊಟ ಮಾಡ್ತೀನಿ, ನಾನೇ ಅಡುಗೆ ಮಾಡ್ಕೋತೀನಿ ಅಂತ ಆಗೋದಿಲ್ಲ. ಹಾಗೆ ಬಟ್ಟೆ, ನಮಗೆ ಊಟ, ಬಟ್ಟೆ, ಮನೆ, ದೀಪ, ಇದಕ್ಕೆಲ್ಲದಕ್ಕೂ ಎಲ್ಲರ ಮೇಲೂ ನಾವು ಅವಲಂಬಿಸಿರ್ತೇವೆ. ಬೇರೆಯವ್ರ ಮೇಲೆ ನಾವು ಅವಲಂಬನವನ್ನು ಮಾಡಲೇಬೇಕಾಗ್ತದೆ. ಭೌತಿಕದಲ್ಲಿ ಸ್ವಾವಲಂಬಿಗಳಾಗಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವೇನು ಅನ್ಕೋತೀವಿ, ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ನಮಗೆಲ್ಲ ಸಿಕ್ಬಿಡುತ್ತೆ ಅಂತ ಅನ್ಕೋತೀವಿ. ಒಂದಷ್ಟು ದುಡ್ಡು ಬೇರೆಯವ್ರಿಗೆ ಕೊಟ್ಬಿಟ್ಟು, ದುಡ್ಡಿಂದ ಅಲ್ಲ, ಅದು ನಮಗೊಂದು ಮಾಯೆ ಕಾಣಿಸ್ತದೆ. ನಾನು ದುಡ್ಡು ಕೊಟ್ಟು ಸ್ವಾವಲಂಬಿಗಳಾಗಿರ್ತೀನಿ ಅಂತ ಅನ್ಕೋತೀವಿ. ಇಲ್ಲ, ಗೊತ್ತಾಯ್ತಲ್ಲ? ನಮ್ಮ ದುಡ್ಡಿಗಾಗಿ ಬೇರೆಯವ್ರನ್ನ ಅವಲಂಬಿಸ್ಬೇಕು ಅನ್ನೋದು ಇಲ್ಲ. ನಾವು ನಮ್ಮ ಶಕ್ತಿಯಿಂದ ನಾವು ಎಷ್ಟು ನಾವು ಮಾಡ್ಕೋಬೇಕು ಅದು ಮಾಡ್ಕೋಬೇಕು. ಮಿಕ್ಕಿದ್ದು ನಮ್ಮ ಕೆಲಸಗಳಲ್ಲಿ ನಾವು ನಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟರ ಮೇಲೆ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿಪ್ಪ, ವಯಸ್ಸಾಯಿತು, ನಾನೇ ಎಲ್ಲ ಮಾಡ್ಕೋತೀನಿ ಅಂದ್ರಾಗತ್ತಾ? ನೀವು ಯಾರ ಸಹಾಯನಾದರೂ ತಗೊಳ್ಳೇಬೇಕಾಗ್ತದೆ. ನಿಮಗೆ ಹುಷಾರಿಲ್ಲ ಅಂತಿದ್ದಾಗ ನಾನೇ ಎಲ್ಲ ಮಾಡ್ಕೋತೀನಿ ಅಂದ್ರಾಗತ್ತಾ? ನಾನೇ ಸ್ವಾವಲಂಬಿಯಾಗಿರ್ತೀನಿ, ನನಗೆ ಯಾರ್ದು ಅಂಕ ಬೇಡ ಅಂತ ಅನ್ನೋರು ದುಃಖಿಗಳಾಗ್ತಾರೆ ಹೆಚ್ಚು. ಜೀವನ ಹಂಚ್ಕೊಂಡು ಬಾಳೋದ್ರಲ್ಲಿ ಇರ್ತದೆ. ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು, ಹಾಗೆ ಬೇರೆಯವರಿಂದ ಬೇಕಾದಾಗ ನಾವು ಸಹಾಯ ತಗೋಬೇಕಾಗ್ತದೆ. ಅದು ತಗೊಳ್ಳೋದ್ರಿಂದ ಏನು ತಪ್ಪೇನಿಲ್ಲ. ಹೆಚ್ಚು ಸಹಾಯ ಮಾಡೋದು ಎಷ್ಟು ಬೇಕೋ ಕಡಿಮೆ ಪಕ್ಷ ಸಹಾಯ ತಗೋಬೇಕು. ಮಿನಿಮಮ್ ಕನಿಷ್ಠವಾಗಿ ಎಷ್ಟು ಸಹಾಯ ತಗೊಳಕ್ ಬೇಕಾಗ್ತದೋ ಅಷ್ಟು ತಗೋಬೇಕಾಗ್ತದೆ. ಆದರೆ ಅಧಿಕವಾಗಿ ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು, ಅದೊಂದು ವಿಷಯ. ಭಾವನೆಯ ಸ್ತರದಲ್ಲಿ ನಾವು ಸ್ವಾವಲಂಬಿಗಳಾಗಿರ್ಬೇಕು, ಭೌತಿಕದಲ್ಲಲ್ಲ, ಭಾವನೆಯಲ್ಲಿ. ನಮ್ಮ ಭಾವನೆಯನ್ನು ಬೇರೆಯವರ ಪ್ರತಿಕ್ರಿಯೆಯ ಮೇಲೆ, ಅವರ ಕ್ರಿಯೆಯ ಮೇಲೆ ಅವಲಂಬಿಸಿರಕೂಡ್ದು. ಬೇರೆಯವ್ರು ನಮ್ಮ ಬಗ್ಗೆ ಏನು ಅನ್ಕೊಂಡ್ರೆ ಅನ್ಕೊಳ್ಳಿ, ನಾವನ್ ಅವ್ರ ಬಗ್ಗೆ ಏನು ಅನ್ಕೋಬೇಕು ಅದು ನಮ್ಗೆ ಅನ್ಕೋಬೇಕು. ನಾವು ಭಾವನೆಯಲ್ಲಿ ಅವಲಂಬಿಗಳಾಗಿದ್ದು ಬಿಡ್ತೇವೆ, ಭೌತಿಕದಲ್ಲಿ ಸ್ವಾವಲಂಬಿಗಳಾಗಿರ್ಬೇಕು ಅಂತ ಯೋಚನೆ ಮಾಡ್ತೇವೆ. ಇದರಿಂದ ನಾವು ಇನ್ನೂ ದುಃಖಿಗಳಾಗ್ತೀವಿ. ಭೌತಿಕದಲ್ಲಿ ಅವಲಂಬನೆಯನ್ನು ತಪ್ಪಿಸೋಕೆ ಸಾಧ್ಯವಿಲ್ಲ. ಭಾವನಾತ್ಮಕ ಜಗತ್ತಿನಲ್ಲಿ ಅವಲಂಬನೆ ಇಟ್ಕೊಳ್ಳೋಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಭಾವನಾತ್ಮಕವಾಗಿ ನೋಡಬೇಕಾದ್ರೆ ಸ್ವಾವಲಂಬಿಗಳಾಗಿರಿ, ಭೌತಿಕವಾಗಿ ಅವಲಂಬನವನ್ನು ಸ್ವೀಕರಿಸ್ಕೊಳ್ಳಿ. ನಿಮ್ಮಿಂದ ಎಷ್ಟಾಗತ್ತೋ ಅಷ್ಟು ಅಧಿಕವಾಗಿ ಬೇರೆಯವರಿಗೆ ನೀವು ಅವಲಂಬನವನ್ನು ಕೊಡಿ. ಅವರಿಂದ ತಗೋಬೇಕಿದ್ರೆ ನಾವು ಕನಿಷ್ಠವಾಗಿರ್ತಕ್ಕಂಥದ್ದು ತಗೊಳ್ಳಿ. ಕೆಲವರು ಅದನ್ನು ವಿಪರೀತವಾಗೇ ಮಾಡ್ತಾರೆ. ಬೇರೆಯವರಿಂದ ಎಷ್ಟು ಅಧಿಕವಾಗಿ ಎಷ್ಟು ತಗೋಬೇಕೋ ಅದು ತಗೋತೀವಿ, ಮಾಡಬೇಕಾದ್ರೆ ಸ್ವಲ್ಪ ಎಷ್ಟೋ ಒಂದು ಚೂರು ಮಾಡಿಟ್ಬಿಟ್ಟು ಬಂದ್ಬಿಡೋಣ ಅಂತ ಅನ್ನಿಸ್ತದೆ. ಇದು ಒಳ್ಳೆಯ ಮಾನಸಿಕತೆ ಅಲ್ಲ ಅದು.
ಗುರುದೇವ್, ಎರಡು ಬುದ್ಧಿಜೀವಿಗಳ ನಡುವೆ ಒಂದು ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯ ಎದ್ದಾಗ ವೈಮನಸ್ಯವಿಲ್ಲದೆಯೇ ಅವರವರ ನಿಲುವನ್ನು ಹೇಗೆ ಪ್ರತಿಪಾದಿಸುವುದು?
ನೋಡಿ, ವೈಮನಸ್ಯ ಬಂದರೂ ಏನು ಅದು ಬಂದು ಬರ್ತದೆ ಹೋಗುತ್ತೆ ಅಂತಕ್ಕಂಥ ಒಂದು ಭಾವ ಇಟ್ಕೊಳ್ಬೇಕು. ಒಂದು ವೈಮನಸ್ಯ ಬರಲೇ ಕೂಡ್ದು ಅಂತ ಅನ್ಕೊಂಡು ಅದು ಒಂದು ಫಜೀತಿನೇ ಆಗತ್ತೆ. ಆದ್ದರಿಂದ ನಿಜವಾದ ಬುದ್ಧಿಜೀವಿಗಳಾಗಿದ್ದರೆ ಅವ್ರು ತೆರೆದ ಮನಸ್ಸಿಟ್ಕೊಂಡಿರ್ತಾರೆ. ತೆರೆದ ಮನಸ್ಸಿದ್ದರೆ ಏನು ಸಮಸ್ಯೆನೇ ಇರಲ್ಲ. ಎಲ್ಲೋ ಮನಸ್ಸು ಒಂದು ಪೂರ್ವಾಗ್ರಹದಿಂದ ಪೀಡಿತವಾಗಿದ್ದು ಯಾವುದೋ ಒಂದು ಸಿದ್ಧಾಂತಗಳಲ್ಲಿ ಅವರು ಮೌಢ್ಯತೆಯನ್ನು ಮೂಡಿಸ್ಕೊಂಡಿದ್ರೆ ಜೀವನದಲ್ಲಿ ಅಂಥವ್ರ ಕಷ್ಟ ಆಗುತ್ತೆ. ಅದನ್ನು ಬಗೆಹರಿಸ್ಬೇಕು ಅನ್ನೋರಿಗೆ ಆ ಬಗೆಹರಿಸ್ಬೇಕು ಅನ್ನೋ ಸಂಕಲ್ಪದಿಂದ ಮನೆ ಅದನ್ನು ಸರಿ ಮಾಡಬೇಕಾಗ್ತದೆ.
ಪೂಜ್ಯ ಗುರುದೇವ್, 365 ದಿವಸ 24 ಗಂಟೆಗಳ ಕಾಲ ತಮ್ಮ ಒಡಹುಟ್ಟಿದವರನ್ನು ಕುಟುಂಬದವರನ್ನು ಬಿಟ್ಟು ನಮ್ಮ ಗಡಿಯನ್ನು ಕಾಯುತ್ತಿದ್ದಾನೆ ನಮ್ಮ ಸಶಸ್ತ್ರ ಪಡೆಯವರು. ಆದರೆ ಮಾಧ್ಯಮಗಳು ಮತ್ತು ಕೆಲವು ರಾಜಕೀಯ ಪಕ್ಷಗಳು ದೋಷಾರೋಪಣೆ ಮಾಡುತ್ತಿದ್ದಾರೆ. ಅವರಿಗೆ ಅದರಿಂದ ಎಷ್ಟು ಮಾನಸಿಕ ಒತ್ತಡವಾಗುತ್ತಿದೆಯೋ, ನಾವು ಅವರಿಗೆ ಹೇಗೆ ಸಹಾಯ ಮಾಡಬಹುದು ಪೂಜ್ಯರೇ? ಮತ್ತು ನಮ್ಮ ವಿನಂತಿ, ರಕ್ಷಣಾ ಪಡೆಗೆ ಸಂಬಂಧಪಟ್ಟ ಕೋರ್ಸ್ಗಳನ್ನು ಶ್ರೀ ಶ್ರೀ ಯೂನಿವರ್ಸಿಟಿಯಲ್ಲಿ ನಾವು ಆರಂಭ ಮಾಡಬಹುದೇ?
ಖಂಡಿತ ಮಾಡೋಣ, ಖಂಡಿತ ಮಾಡೋಣ. ಇದು ಎಲ್ಲ ಕಡೆ ನೋಡಿ, ಜನಗಳಲ್ಲಿ ನಮ್ಮ ರಕ್ಷಣಾ ಪಡೆಗೆ ಒಳ್ಳೆ ಸನ್ಮಾನ ಇದೆ, ಅವರ ಪ್ರತಿ ಬಹಳ ಪ್ರೀತಿ, ಆದರ, ಗೌರವವು ತುಂಬಿದೆ. ಎಲ್ಲೋ ಕೆಲವರು ರಾಜಕಾರಣವನ್ನು ಅದರಲ್ಲಿ ತಂದಿಟ್ಕೊಂಡು ಮಾತಾಡ್ತಾರೆ. ಆ ಮಾತಾಡೋದ್ರಿಂದ ಅವರು ಅವ್ರನ್ನ ವಿರೋಧಿಸೋದ್ರಿಂದ ಅವರು ಪ್ರಸಿದ್ಧಿಗೆ ಬರ್ತಾರೆ. ಅದಕ್ಕೂ ಏನೋ ಹೇಳ್ತಾರಲ್ಲ, ಏನಕ್ಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋ ಭವ ಅಂತ. ಕೆಲವರಿಗೆ ಆ ಥರ ಇರ್ತದೆ, ಯಾವುದಾದ್ರೂ ರೀತಿಯಲ್ಲಿ ಪ್ರಸಿದ್ಧಿಯನ್ನು ಪಡ್ಕೋಬೇಕು. ಅದಕ್ಕೇನು ಮಾಡೋದು, ಯಾರಾದರೂ ಒಬ್ಬ ದೊಡ್ಡ ಹೆಸರಿರೋ ವ್ಯಕ್ತಿ ಮೇಲೆ ಏನಾದರೂ ದೋಷಾರೋಪಣೆ ಮಾಡೋದು, ಕೇಸ್ ಮಾಡೋದು, ಗೊಂದಲಗಳನ್ನು ಉಂಟು ಮಾಡೋದು, ಹಾಗೆ ತಮಗೆ ಅದರಲ್ಲಿ ಒಂದು ಅಸ್ತಿತ್ವವನ್ನು ಪಡ್ಕೊಳ್ಳೋಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಇದನ್ನೆಲ್ಲ ನಾವು ಇದಕ್ಕೆ ಹೆಚ್ಚು ಗಮನ ಕೊಡೋದಾಗಲಿ, ಇದನ್ನು ಗಂಭೀರವಾಗಿ ತಗೊಳ್ಳೋದೇ ತಪ್ಪು. ನಾನು ಕೇಳಿದ್ರೆ ಆ ಥರ ಮಾತಾಡೋರು, ಕೆಲವು ತಿಳಿಗೇಡಿತನದಿಂದ ನಡ್ಕೊಳ್ತಕ್ಕಂಥವ್ರು, ಇವರೆಲ್ಲ ಸಮಾಜದಲ್ಲಿ ಇರ್ತಾರೆ. ಅದಕ್ಕೆ ಹೆಚ್ಚು ಬೆಲೆ ಕೊಡುವಂಥ ಅವಶ್ಯಕತೆ ಏನಿಲ್ಲ.